ಎಲ್ಲರಿಗೂ ಗುಡ್ ಮಾರ್ನಿಂಗ್, have nice day. ಇವತ್ತು ಶನಿವಾರ ಅಲ್ವಾ? ಇವತ್ತು ಹನುಮಂತ ದೇವಸ್ಥಾನಕ್ಕೆ ಬಂದಿದ್ದು. ಪ್ರತಿ ಶನಿವಾರಕ್ಕೊಮ್ಮೆ ಬರ್ತೀನಲ್ವ. ಇಲ್ಲಿ ಶಿವ ದೇವಸ್ಥಾನ ಇದೆ ಮತ್ತು ಆ ಕಡೆ ಲಕ್ಷ್ಮೀ ದೇವಸ್ಥಾನ ಇದೆ. ಆ ಕಡೆ ಸೈಡ್, ಆ ಕಡೆ ಹೋಗ್ಬೇಕು. ಶಿವ ದೇವಸ್ಥಾನ ಆ ಸೈಡು, ಲಕ್ಷ್ಮೀ ದೇವಸ್ಥಾನ ಇದೆ. ಪ್ರತಿ ಶನಿವಾರಕ್ಕೊಮ್ಮೆ ಬರ್ತೀನಿ, ಪೂಜೆ ಮಾಡ್ತೀನಿ. ಆದರೂ ನನ್ನ ಹೆಲ್ತ್ ಹಂಗೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಬಂದಿದ್ದು ಅನುಭವಿಸ್ಬೇಕಲ್ಲ. ಎಲ್ಲರೂ ನಾಷ್ಟ ಆಯಿತಾ? ಮುದ್ದು ಚೇತು ನಾನು. ಅಷ್ಟೊಂದು ಸುಂದರ ಇಲ್ಲ, ಆದರೂ ಸ್ವಲ್ಪ ಸುಂದರ ಇದ್ದೀನಿ ಅಷ್ಟೇ, ಕ್ಯೂಟ್ ಇಲ್ಲ ನಾನು. ಶ್ರೀ ಆಂಜನೇಯ ದೇವಸ್ಥಾನ ಇದು. ಆ ಸೈಡ್ ಸ್ವತಂತ್ರ ಕಾಲೋನಿ, ಬಿಜಾಪುರ ಸ್ವತಂತ್ರ ಕಾಲೋನಿ ಅಂತಾರಲ್ಲ ಅದು. ನನ್ನ ಚಾನಲೆಲ್ಲ ಚಂದ ಇರ್ತವೆ ಸಾಂಗ್ಸುಗಳು. ನಾವು ಸಾಂಗ್ ಚಂದ ಹಾಡೋದಿಲ್ಲ, ಆದರೂ ಪ್ರಯತ್ನ ಮಾಡ್ತಾಯಿದ್ದೀನಿ ವ್ಯೂಸ್ಗೋಸ್ಕರ ಅಷ್ಟೇ. ಮತ್ತು ನನ್ನ ಎಡಿಟಿಂಗ್ ಎಲ್ಲ ಇಷ್ಟ ಆಗುತ್ತೆ ಅಲ್ವಾ? Thank you so much. ನನ್ನ ಚಾನಲ್ 3900 ಚಾನಲ್, 3900 ಚಾಕ್ಲೇಟ್ ಬಂದಿದ್ದು. Thank you so much ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ. ಮತ್ತು ಇನ್ನೊಂದು ಚಾನಲ್ ಇದೆ ಅಲ್ಲ, ಡ್ಯಾಡ್ ಲಿಟಲ್ ಫ್ರೆಂಡ್ಸ್, ಅದು ಕೂಡ 750 ಚಾಕ್ಲೇಟ್ ಬಂದಿದ್ದು ಅಂತ. ಮತ್ತು ಇನ್ನೊಂದು ಚಾನಲ್ ಇದೆಯಲ್ಲ, ಅಪ್ಪು ಸರ್ ಮುದ್ದು ಹುಡುಗ, ಅಷ್ಟೊಂದು ಯೂಸ್ ಮಾಡಲ್ಲ ಅದು ಚಾನಲ್, ಕಾಪಿರೈಟ್ ಸಿಕ್ಕಾಪಟ್ಟೆ. ಸದ್ಯಕ್ಕೆ ಎರಡು ಚಾನಲ್ ಅಷ್ಟೇ ಯೂಸ್ ಮಾಡಕತ್ತೀನಿ. ಮೋಜು, ಶೇರ್ಚಾಟು, ಫೇಸ್ಬುಕ್ ಅಷ್ಟೇ. ಇನ್ಸ್ಟಾಗ್ರಾಮ್ ನಾನು ಯೂಸ್ ಮಾಡಲ್ಲ. 2-3 ವರ್ಷದ ಇನ್ಸ್ಟಾಗ್ರಾಮ್ ನಾನು ಯೂಸ್ ಮಾಡ್ತಿಲ್ಲ. Thank you so much. ಮತ್ತು ನಾನು ಸ್ವಲ್ಪ ಅಪ್ಸೆಟ್ ಆಗಿದೆ. ನಾನು ಯಾರ ಜೊತೆ ಜಾಸ್ತಿ ಮಾತಾಡೋದು ಸ್ವಲ್ಪ ದಿನ. ಆದರೂ ನಿಮ್ಮ ವಿಡಿಯೋ ಎಲ್ಲ ಕಮೆಂಟ್ ಸಿಂಬಲ್ ಮೂಲಕ ರೆಸ್ಪಾನ್ಸ್ ಮಾಡ್ತೀನಿ. ಓಕೆ, ಬಾಯ್. ಇನ್ನೊಂದು ಎರಡು ದೇವಸ್ಥಾನಕ್ಕೆ ಹೋಗ್ಬೇಕು, ಲಕ್ಷ್ಮೀ ದೇವಸ್ಥಾನ ಮತ್ತು ಶಿವ ದೇವಸ್ಥಾನ. ನಮ್ಮ ಮನೆ ಹತ್ರನೇ ಇದೆ, ಸ್ವಲ್ಪ ದೂರ ಇದೆ ಅಷ್ಟೇ. ಸ್ಕೂಟಿ ತಂದೇನು, ಬೇಗ ಹೋಗ್ಬೇಕು ಮನೆಗೆ. ದೇವಸ್ಥಾನ ಕೈ ಮುಗಿದು, ದೇವತೆಯ ಕೈ ಮುಗಿದು ಮನೆಗೆ ಹೋಗ್ಬೇಕು. ಬಾಯ್.